ಪ್ರೀತಿನ ಮಾಡಪತಿ ಭಕ್ತಿ ಅದರೋಡ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರೋಡ ನಿನಗ ಸದ್ಗತಿ. ಆಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ಆಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಆ ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಂಗ ಹಾರ್ಯಾಡತದ ಹಾಕದ ಕಲತ್ತಿ. ಆ ಕಾಮುಕ ಜನರು ಬಂದರ ಒತ್ತಿ ಎತ್ತ ಏ ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಶರಭತ್ತು ಕೆಳಗ ಮರುಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಹೊತ್ತು ಕೆಳಗ ಮಾಡ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಭತ್ತು ಕೆಳಗ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯಲ್ಲಿ ಗಣಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯಲ್ಲಿ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ತಾಯಿ ಮನ ಇದ್ದಂಗ ಕೋತಿ, ಕಂಡಂಗ ಹಾರ್ಯಾಡ್ತದ ಹಾಕಲ್ ಕಲತ್ತಿ. ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಹೊತ್ತು ಕೆಳಗ ಮಾಡು ಮೋತಿ, ಮೆತ್ತಬೇಕ ನೋಡಿ ನಡತಿ.
ಸರಹೊತ್ತ ಕೆಳಗ ಮಾಡ ಮಾತೆ, ಜನ ಮೆತ್ತಬೇಕ ನೋಡಿ ನಡತಿ.
ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂಡೆ, ಮರ್ಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂಡೆ, ಮರಲಾಕ ಹೊಸದಲ್ಲ ಪ್ರೀತಿ. ನೀನಲ್ಲ ಪಾತರಗಿತ್ತಿ, ನಿನಗ
ನೆನಪರಲಿ.
ನೀನಲ್ಲ ಪಾತರಗಿತ್ತಿ, ನಿನಗ ನೆನಪರಲಿ.
ಭಾವ ಮೈದುನ ಬೈದರತ್ತಿ, ಉತ್ತರ ಕೊಡಬ್ಯಾಡ ತಾಳುವ ಶಾಂತಿ. ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳುವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ. ನೀನಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡಬಗೆ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಬಗೆ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಕರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಕರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಭಾವ ಮೈದುನ ಬೈದರತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ.
ಇಲ್ಲಿ ಕವಿಗಳು ಒಂದು ಮಾತು ಬಳಕೆ ಮಾಡ್ತಾರ ತಮ್ಮ ನೇಮತ. ಇಲ್ಲಿ ಕವಿಗಳು ಒಂದು ಮಾತು ಬಳಕೆ ಮಾಡ್ತಾರ.
ಹೌದಾ?
ಏನಂತ ಬಳಕೆ ಮಾಡ್ತಾರ ಅವರು?
ಹೇಳ್ರಿ ಸರ.
ಪ್ರಾಯದೋಳು ಮನ ಇದ್ದಂಗ ಕೋತಿ,
ಹೌದಾ?
ಕಂಡಲ್ಲಿ ಹಾರ್ಯಾಡ್ತದ ಹಾಕದ ಕಲ್ಲತ್ತಿ.
ಹೌದೌದು.
ಕಾಮುಕ ಜನರು ಬಂದರ ಒತ್ತಿ, ನೋಡಬೇಡ ಅವರಿಗೆ ನೀನೆದರೆತ್ತಿ.
ನೆದರತ್ತಿ. ಹೌದು.
ಎಂತ ಒಳ್ಳೆ ಮಾತು ಹಾಕ್ಯಾರ್ರಿ. ಯಾಕೆ ಮಾತು ಹೇಳ್ತಾರಂದ್ರ, ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಹಾ, ನಡೀತಿ. ಹೌದಾ?
ಯಾಕಿಷ್ಟು ಮಾತು ಹೇಳಿದ್ರ ಅವರು?
ಯಾಕ್ರಿಪ್ಪ?
ಏನ್ ಹೇಳ್ತಾರೆ ಅವರು?
ಹಾ,
ಶರಗ್ ಹೊತ್ತು ಕೆಳಗ ಮಾಡು ಮೋತಿ,
ಹೌದಾ?
ಜನ ಮೆಚ್ಚಬೇಕ ನೋಡಿ ನಡತಿ.
ಇದು ಯೂಟ್ಯೂಬ್
ಹೌದಾ?
ಈಗ ಇಲ್ಲಿ ಇಬ್ರು ಮುದುಕ್ಯಾರ ಕೂತಾರ.
ಹಾ, ಹೌದು ಕೂತಾರಿಪ್ಪ.
ಕೂತಾರಿಲ್ರಿ? ಪಾಪ ಅವ್ರಿಗೆ ಎದರ ಹಂಚಿಕೆ ಅದ್ರಿ.
ಹಾಕೈತೇನು?
ತಲೆ ಮ್ಯಾಲ ಶರಗ್ ನೋಡ್ರಿ ಹೆಂಗದವ್ರಿ.
ಹಾ,
ಯಾರು ಕೇಳ್ತಾರೆ ಅವ್ರಿಗೆ?
ಕಮೆಂಟ್ ಹಾಕಿದಾರೆ.
ಏ ಮುತ್ತ ಕೇಳ್ಕೊತಾನ ಈಗ.
ಮುತ್ಯ ಕೇಳಲಿಲ್ಲ ಅಂದ್ರು ಮುತ್ಯಾಗ ಅಂಜಿ ಅವ್ರ ತಲೆ ಮ್ಯಾಲ ಶರಗ್ ಹೊತ್ಕೊಂಡಿಲ್ಲ. ಆ ಕಡೆ ತೋತಾರ, ತೋರವ ಈಗ ತೋರಿ.
ವಾಯ್ಸ್ ಸೇವ್ ಅಲ್ಲಿ ಮಾಡೋದು.
ಹಾ,
ಏನ್ ಮಾಡ್ದೇವ, ನಮ್ಮ ಕಾಲ್ಮಾನೆ ಹಂಗೆ ಬಂದವ.
What is lock?
ಹೌದು,
What is ನಾನು ಹೋಗತ್ತೆ.
ಕಾಲ್ಮಾನೆ ಹಂಗೆ ಬಂದವ. ಈ ಶರಗಕ್ಕೆ ನಮ್ಮವ್ರು ಎಷ್ಟು ಮಹತ್ವ ಕೊಡ್ತಾರ ಗೊತ್ತದೇನ್ರಿ?
ಎಷ್ಟು ಕೊಡ್ತಾರಪ್ಪ?
ಶರಗಕ್ಕೆ ಎಷ್ಟು ಮಹತ್ವ ಅದಂದ್ರ, ಒಬ್ಬಾಕಿ ಹೆಣ್ಮಗಳು ತಲೆ ತುಂಬಾ ಶರಗ ಹೊತ್ಕೊಂಡು ಬಂದಳು ಅಂದ್ರೆ ಆಕಿ ಸಾತ್ವಿ ಶಿರೋಮಣಿ ಅಂತೇಳಿ ನಮಸ್ಕಾರ ಮಾಡೋಷ್ಟು ಪ್ರೇಮ ಹುಟ್ಟುತ್ತದ.
ಹಾ, ಹೌದು.
ಹೌದಿಲ್ರಿ?
ಹೌದಪ್ಪ.
ಅವಾಗಿಂದ ಈಗಿಂದ ಎಲ್ಲಿ ಎಲ್ಲಿ ಉಳ್ದದ್ರಿ ಧರ್ಮ?
ಹಾ, ಹೌದು.
ಉಳ್ದಿಲ್ಲ. ನಮ್ಮ ಮುತ್ಯ ಮದ್ವೆ ಆದ.
ಹೆಸರು ಹೆಂಗ್ ಬರ್ದಿ?
ಹ್ಯಾಂಗ ಮದ್ವೆ ಆದ?
ಹೆಂಗ್ ಮದುವೆ ಆಗಿರಪ್ಪ ನಿಮ್ಮ ಮುತ್ಯ?
ಅವ್ರ ಮುತ್ಯ ನೋಡಿ ಬಂದು ಹೆಣ್ಣಿಗೆ ಮಾಡ್ಕೊಂಡ.
ಹೌದಾ?
ಯಾರು?
ಹಾ, ಮುತ್ತ ಮುತ್ಯ.
ನಮ್ ಮುತ್ಯ.
ಹೌದು.
ನಮ್ಮಪ್ಪ ಮದುವೆ ಆದ. ಈ ಅಪ್ಪ ಹ್ಯಾಂಗ ಮದುವೆ ಆದ?
ಹಾ, ನಮ್ಮ ಮುತ್ತ ನೋಡಿದಕ್ಕ.
ನಮ್ ಮುತ್ಯ ನೋಡಿದ ನಮ್ಮವ್ಗ ಈ ಅಪ್ಪ ಆದ.
ಹೌದು.
ಈಗ ನಾವು ಹಂಗಾತೇವನ್ರಿ ನಮ್ಮಪ್ಪ ಆದಂಗ?
ಆಹಾ.
ನಮ್ಮಪ್ಪ ಹೇಳಿದ್ರ ನಮ್ಮ ಆಯಿ ಮುತ್ಯ ಬಂದು, ಸತ್ಯಪ್ಪ ಜೋಡ್ ಕೊಳ್ಳಿ ಊರಾಗ ನಾವು ಹುಟ್ಟಿದ ಊರಾಗೆ ಒಂದ್ ಕನ್ಯಾದ ಮಾಡ್ಕೋತೇನೋ ಸತ್ಯಪ್ಪ ಅಂದ ಕೂಡ್ಲೆ, ಹೇ ನೀವ್ ಎಂತದೇ ಇರ್ಲಕ್ರಿ, ನಾನ್ ಎಂತದೇ ಇರ್ಲಕ್ಕಪ್ಪ ಯವ್ವ ನಾ ಮಾಡ್ಕೋತೀನಿ ಅಂತ ಕಣ್ಣು ಮುಚ್ಚಿ ಮಾಡ್ಕೊಂಡು.
ಹಾ,
ಅವಾಗ ನಮ್ಮ ಅಪ್ಪನ ಕಾಲ.
ಹೌದು.
ನಮ್ಮ ಕಾಲ ಹೆಂಗ್ ಬಂದವ್ರಿ?
ನಮ್ಮ ಹೆಂಗವ್ರಪ್ಪ ಈಗ?
ಯೂಟ್ಯೂಬ್ ಚಾನಲ್ ಕೈಸಾ ಕಾಲ ಯಾವಿ.
ಹಾ,
ಏನ್ ಅಪ್ಪ ಬೇಡ, ಆಯಿ ಬೇಡ, ಮುತ್ತೆ ಬೇಡ, ಇವೇ ಹೋತವ್ರಿ ಪಟಾಣ್ರಿ ಎರಡು.
ಹಾ,
ಯಾರ್ಯಾರು ದೋಸ್ತ ಮತ್ ಇವ ಹೋಗಿ ಏನ್ ಮಾತಾಡ್ತಾವ ಏನ್ ಗೊತ್ತ ಯಾರಿಗ್ ಗೊತ್ತಿಲ್ಲ.
ಹಾ, ಹೌದು.
ನಾನು ಒಂದು 12 ವರ್ಷದಿಂದ ಲಗ್ನ ಮಾಡಿ ನಮ್ಮಪ್ಪ ನನಗೆ ಅವಾಗಿಟ್ಟು ಫಾಸ್ಟ್ ಇದ್ದಿತ್ತಿಲ್ರಿ. ಮೊಬೈಲ್ ಪಿಬೈಲ್ ಏನೂ ಕೊಟ್ಟಿಲ್ಲ ನಾವು ಅವಾಗ.
ಹೌದು.
ನೀ ಮೊಬೈಲ್ ಕೊಟ್ಟಿಲ್ಲಣ್ಣ? ಕೊಟ್ಟಿಲ್ಲ.
ಏ ಕೊಟ್ಟ ಅಣ್ಣ.
ಹಚ್ಚ ದಿನನೇ ಮೊಬೈಲ್ ಕೊಡ್ಲಕತ್ತವ್ರಿ ಈಗ.
ಹಾ,
ಇಂಥ ಕಾಲಮಾನ ಬಂದಾವ. ಇದನ್ನ ನಾವು ತಲೆ ಹಾಕೊಳ್ಳೋದಿಲ್ಲ.
ಹೌದೌದು.
ಹಿಂದಕಿನ ಪದ್ಧತಿ ಹೆಂಗಿತ್ತು?
ಹೆಂಗ್ರಿಪ್ಪ?
ನಾವು ಸಣ್ಣವರಿದ್ದಾಗ, ನಾವು ದನ ಮೈಸು ಹೊತ್ನ್ಯಾಗ ಹಳದಾಗ ಹೋಗಿ ತಿರುಗಾಡಿ ದನ ಮೇಯಿಸ್ತಿದ್ದೆವು.
ಹೌದಾ? ಹಾ,
ಆ ಕಂಟಿಗೆ ಹತ್ತಿರುವಂತ ಜೇನು ಬಿಡಿಸಿ ನಾವು ತಿತ್ತಿದ್ದೆವು.
ಹಾ. ಹೌದು.
ಹೌದಿಲ್ರಿ? ಜೇನು ಬಿಡಿಸಿ ನಾವು ತಿತ್ತಿದ್ದೆವು. ಆ ಜೇನು ಮ್ಯಾನ್ ಯಾರಿಗೆ ತಂದು ಕೊಡ್ತಿದ್ದೇವ್ರಿ?
ನಮ್ಮ ತಾಯಿ ತಂದು ಕುಡಿತಿದ್ರಪ್ಪ.
ಕೊಡ್ತಿದ್ದೇವ್ರಿ ಮತ್ತೆ ತಂದು.
ಹೌದು.
ಆ ಮ್ಯಾನ್ ತಂದು ನಮ್ಮ ತಾಯಿಗೆ ಕೊಡ್ತಿದ್ದೆವು.
ಹೌದು.
ಆ ಮ್ಯಾನ್ ತಗೊಂಡು ನಮ್ಮ ತಾಯಿ ಏನ್ ಮಾಡ್ತಿದ್ರು, ಅದನ್ನ ಹದವಾಗಿ ಕಾಶಿ ಒಂದು ಡಬ್ಬಿ ಒಳಗೆ ಬಚ್ಚಿಟ್ಟು ಮುಂಜಾನೆ ಎದ್ದು ಝಳಕ ಮಾಡಿ ನಮ್ಮ ಅಪ್ಪಗ ನಮಸ್ಕಾರ ಮಾಡಿ, ಏನ ಅಡಿಗೆ ಮಾಡ್ತಿದ್ದಳಲ್ಲ ಒಲಿಗೆ ನಮಸ್ಕಾರ ಮಾಡಿ, ಬೀರದೇವರ ಜಗಲಿ ನಮಸ್ಕಾರ ಮಾಡಿ, ಹಣಿ ಮ್ಯಾಲ ಮ್ಯಾನ್ ಹಚ್ಕೊಂಡು ಅದರ ಮ್ಯಾಲ ಕೂಕಾಮ ಹಚ್ಕೊಂಡಳ ಅಂದ್ರ ಇನ್ನೂ ನಮ್ಮ ತಾಯಿ ಹಣಿ ಮ್ಯಾಗಿಂದು 8-8 ದಿನ ಕೂಕಾಮ ಅಳಕಾಲೇವ.
ಹಾ. ಹೌದು. ಹೌದು.
ಸತ್ಯ ಮಾತು ಏನು ಸುಳ್ಳು ಮಾತನ್ನ ಹೇಳೋದು?
ಸತ್ಯ ಮಾತ್ರಪ್ಪ ಇದು.
ಸತ್ಯ ಮಾತೇನು ಸುಳ್ಳು ಮಾತೇವ? ಸತ್ಯ ಮಾತ. ಅವಾಗ ನಮ್ಮ ಮೌಂದಾಯ್ತು. ಈಗ ನಾ ದಿನ ಮನ್ಯಾಗ ನೋಡ್ತೀನಿ, ಸಂಜೆ ಮಾಡಿ ಎದ್ದು ಕೂಡ್ಲೆ ನನ್ನ ಹೆಂಡತಿ ಸಂಜೆ ಮಾಡಿ ಮೇಕಪ್ ಮಾಡ್ಕೊಂಡು ಟಿಕ್ಳಿ ಹಚ್ಕೋತಾಳ, ಮುಂಜಾಳೆ ದುಬ್ಬಕ್ ಹತ್ತಿರ್ತದ ಅದು.
ಹಾ. ಹಾ.
ಆಗ ನಮ್ಮ ಆಯಿ ಏನ್ ಮಾಡ್ತಿದ್ರು ಗೊತ್ತದೇನು? ಗಂಡನ ಮನೆಗೆ ನಡಿಲಿಕ್ಕೆ ಬಂದಳಂದ್ರ 2-3 ಮಕ್ಕಳಾಗೋತನ ಗಂಡನ ಮುಖ ನೋಡ್ಲಿಲ್ಲ.
ಹೌದು.
ಸಾತ್ವಿ ಶಿರೋಮಣಿ ಇವತ್ತ ಶರಗ ತಲೆ ಮ್ಯಾಲ ಹೊತ್ಕೊಂಡ್ ಕೂತಳು. ಯಾಕಂದ್ರ ಆಕಿಗೆ ಧರ್ಮದ ಅಂಜಿಕೆ ಇತ್ತು ಪಾಪ.
ಹೌದು.
2-3 ಮಕ್ಕಳಾಗತನ ಗಂಡನ ಮುಖ ನೋಡ್ಲಿಲ್ಲ. ಗಂಡನ ಜೊತೆ ಮಾತಾಡ್ಬೇಕಾದ್ರೆ ಎಷ್ಟು ಮರ್ಯಾದೆ ಇತ್ರಿ.
ಹೌದು.
ಶರ್ಗ ಮರಿ ಮಾಡಿ ಮಾತಾಡ್ತಾಳ ನಮ್ಮ ಆಯಿ. ಇನ್ನು ಮನ್ಯಾಗ ನಮ್ಮ ಆಯಿ ಮುತ್ತೆ ಇಬ್ರು ಅದಾರ ನನಗಿನ್ನು.
ಹಾ.
ತಾಯಿ ತಂದೆ ಇಷ್ಟೇ ಇಲ್ಲ, ಇನ್ನು ನನ್ನ ಆಯಿ ಮುತ್ಯ, ನನ್ನ ಆಯಿ ಇನ್ನೂ ಕೈಯಾಗ ಬಡಿಗೆ ಹಿಡ್ಲಾರ್ದ 5-5 ಕಿಲೋಮೀಟರ್ ನಡೀತಾಳೆ ಇನ್ನೂ ಭೂಮಿ ಮೇಲೆ, ಇನ್ನೂ ಮನ್ಯಾಗ ಅದಾಳ.
ಹೌದು.
ನಮ್ಮ ಮುತ್ಯನ ಜೊತೆ ಮಾತಾಡ್ಬೇಕಾದ್ರೆ ಶರಗ್ ಮರಿ ಮಾಡಿ ಮಾತಾಡ್ತಾಳ ಆಗಿನ ಹೆಣ್ಮಕ್ಳು.
ಈಗ
ಅತ್ತಿ ಈ ಹಾದಿಲೆ ಹೊಂಟಿದ್ರ ಅಂದ್ರೆ ಸೊಸಿ ಆ ಹಾದಿಲೆ ಬರುವಂತ ಕಾಲ ಅವಾಗಿಂದಿತ್ತು.
ಹಾ. ಹೌದು.
ನಮ್ಮ ಆಯಿ ಕಾಲಕ್ಕ ಗಂಡುಗ ಸ್ವಾಮಿ ಅಂತ ಕರೀತಿದ್ರು.
ಹೌದು.
ರಾಮ ಯಾರ್ರಿ? ರಾಮನ ಸ್ವಾಮಿಗಳು ಅನ್ರಿ ಅವ. ಸೀತಾ ಏನಂತ ಕರೀತಿದ್ಳು?
ಏನತ್ರಪ್ಪ?
ಗಂಡಗ ಬಾಯಿ ತುಂಬ ಸ್ವಾಮಿ ಅಂತ ಕರೀತಿದ್ಳು.
ಹೌದು.
ನೀವು ಪೂಜಾರಿಗಳು ಇದ್ರಿಲ್ರಿ, ನಿಮ್ ಮನ್ಯಾಗ ನಮ್ಮ ಅಜ್ಜಿಗಳು ಹೆಂಗ್ ಕರೀತಾರ, ನಮ್ಮ ಅವ್ವಗಳು ಹೆಂಗ್ ಕರೀತಾರ?
ಪೂಜಾರಿ.
ಬರ್ರಿ ಪೂಜಾರಿ, ಊಟ ಮಾಡಕತ್ರಿ ಬರ್ರಿ ಪೂಜಾರಿ, ನಮ್ ಪೂಜಾರಿ ಎಲ್ಲಿ ಹೋಗ್ಯಾರ್ರಿ ಅಂತ ಕೇಳ್ತಾರ ಆಗೇನವ್ರು.
ಹೌದು.
ಈಗ ಕೇಳ್ತಾರ್ರಿ ಅಕ್ಕಗಳ, ಕೇಳ್ತೀರಿ?
ಈಗ ಹೆಂಗ ಹೇಳ್ತಾರಪ್ಪ?
ಅವಾಗ ಲಕ್ಷ ಲಕ್ಷ ಕೊಡ್ರಿ, ಮಾತು ಬಹಳ ಒಳ್ಳೇದದ. ಆಗಿನ ಕಾಲಕ್ಕ ಗಂಡಗ ಸ್ವಾಮಿ ಅಂದ್ರು, ಮುಂದ ಬಂದು ಪೂಜಾರಿ ಅಂದ್ರು, ಅದಕ್ಕ ಸ್ವಲ್ಪ ಹಿಂದೆ ಹೋದ್ರ ದೇವರಂದ್ರು.
ಹೌದು. ಹೌದು.
ಗಂಡ ದೇವರಿಗೆ ಅಷ್ಟು ಮರ್ಯಾದೆ ಇತ್ತು.
ಹೌದು. ಆಳಾಗ
ಗಂಡನೇ ದೇವರ, ಗಂಡನೇ ಸರ್ವಸ್ವ ಅವಾಗಿತ್ತು.
ಹೌದು. ಇವಾಗ ಹೆಂಗದ್ರಿಪ್ಪ?
ಈಗ ಹೆಂಗದ ಗೊತ್ತದೇನ್ರಿ?
ಹೆಂಗದ್ರಿ?
ನಿಮ್ ಕಡೆ ಹೆಂಗದ ಗೊತ್ತಿಲ್ಲ, ನಂದೇ ಹೇಳ್ತೇನ್ರಿ. ಸುಮ್ ಮಂದಿದ್ ಯಾಕೆ ಹೇಳ್ಬೇಕ್ರಿ?
ಹಾ, ಯೂಟ್ಯೂಬ್ ಚಾನಲ್ ಅವ್ರು ಸ್ವಲ್ಪ ನೋಡಿ ಹೇಳ್ರಿ.
ನಂದೇ ಹೇಳ್ತೀನಿ. ನನ್ನ ಹೆಸರು ಏನಾದ್ರಿ?
ಹಾ, ಪ್ರಕಾಶ್ ಮಾಸ್ತರ ಅಂತಾದ್ರಿ.
ಏನ್ರಿ?
ಪ್ರಕಾಶ್ ಮಾಸ್ತರ.
ಪ್ರಕಾಶ್ ಮಾಸ್ತರ್ ಅಂತಾರಿಲ್ಲ?
ಹಾ.
ಮಾಸ್ತರ್ ತೆಗಿ.
ಹೌದು.
ಅಪ್ಪನ ಮುಂದೆ ಮಾಸ್ತರ್ ಅನ್ಸ್ಕೊಂಡ್ರೆ ನಾ ಏನ್ ದೊಡ್ಡ ಎತ್ತರ ಗಿಡದಾಗ ಬೆಳೆಯಂಗಿಲ್ಲ.
ಹೌದು.
ಮಾಸ್ತರ್ ತೆಗೆದು ಇಡು ಒತ್ತಟಿ.
ಹಾ.
ಸುಮ್ಮ ಪ್ರೀತಿಲೆ ಪ್ರಕಾಶರ ಹತ್ತಿರಿಲ್ಲ ನೀವು?
ಹೌದು.
ಹತ್ತಿರಿಲ್ರಿ ಬೆಳಗಾವಿ ಜಿಲ್ಲಾದವರು?
ಏ ಅತ್ತಾರಪ್ಪ.
ನನ್ನ ಜಿಲ್ಲಾ ಯಾವುದು? ಕಲಬುರಗಿ. ನಾ ದಾಟಿ ಬಂದಿದ್ದು 2 ಜಿಲ್ಲಾ.
ಹೌದು.
ಸರ್ವಸಾಧಾರಣ 300 ಕಿಲೋಮೀಟರ್ ತನ ನೀವೆಲ್ಲ ಪ್ರೀತಿ ಅಂತದ್ರಿ. ಪ್ರಕಾಶ್ ಅಂತೀರಿ, ಮಾಸ್ತರ್ ಅಂತೀರಿ. ಮಾಸ್ತರ್ ಅಲ್ಲಿಲ್ಲ ಅಂದ್ರೆ ಬಿಡ್ರಿ, ಪ್ರಕಾಶದ ಬಾಯಿ ತುಂಬಾ ಹತ್ತೀರಿ.
ಪ್ರಕಾಶ ಅನ್ರಿ. ಹೌದು.
ಎಷ್ಟು ಪ್ರೇಮ್ ರೀ ನಿಮಗೂ.
ಹಾ.
ಈಗ ನಮ್ಮ ಮನ್ಯಾಗ ಹೋದ್ರ ನಮಗ ಶೀತಾನಂಗ ಸ್ವಾಮಿ ಅತ್ತಳತ್ತೀರಿ ನನ್ನ ಹೆಂಡತಿ.
ಏನತ್ತಾರಪ್ಪ ಈಗ?
ಬ್ಯಾಡ ದೇವ್ರ ಅತ್ತಳತ್ತೀರಿ, ಬಿಡ್ರಿ ಪೂಜಾರಿ ಅತ್ತಾಳ ಏನತ್ತೀರಿ?
ಆ. ಕುತ್ತಿಗೆ.
ಇಲ್ಲ ಬ್ಯಾಡ ಮಾಸ್ತರ್ ಅತ್ತಳತ್ತೀರಿ, ಬಿಡ್ರಿ ಕರ್ಮಕ್ಕ ಬಾಯಿ ತುಂಬಾ ನಿಮ್ಮಂಗ ಪ್ರಕಾಶರ್ ಅನ್ಬೇಕು ಬ್ಯಾಡ?
ಹಾ. ಏ ಅನ್ಬೇಕಲ್ರಪ್ಪ.
ಪ್ರಕಾಶರ್ ಅನ್ಬೇಕು ಬ್ಯಾಡ? ಏನತ್ತಾಳ ನನ್ನ ಹೆಂಡತಿ?
ಏನತ್ತಾರಪ್ಪ?
ನಮ್ಮಪ್ಪ ನಮ್ಮವ್ವ ಬಾಜಾರ್ಕ್ ಹೋದ್ರ ಏನತ್ತಾಳ ಗೊತ್ತದೇನಪ್ಪ?
ಹಾ.
ಏ ಪಕ್ಕೆ ಆಗ್ಲಕತ್ತದ.
ಹೌದಾ?
ಏನು?
ಏ ಲೈವ್ ನೋಡಿ.
ಯೂಟ್ಯೂಬ್ದಾಗ ತುಂಬ್ಕೊಂಡ್ರಿ. ಏ ನನ್ನ ಹೆಂಡತಿ ನೋಡಂಗಳು ನನ್ಗೆ ಊಟ ಹಾಕ್ಲಿಕ್ಕಿಲ್ಲ ನೋಡ್ರಿ, ಅದು ಕಟ್ ಮಾಡಿ.
ಏ ದಿಂಡು ಬಾಟಪ್ಪ ಅದು.
ಅದು ನನ್ನ ಹೆಂಡತಿಗೆ ಏನ್ರಿ ರಂಬಸ್ತೀನಿ. ನಮ್ಮಪ್ಪ ನಮ್ಮ ಮತ್ತ ಈ ಮಗ ಹೆಂಡತಿ ಕೈಲಿ ಅನಸ್ಕೊಳಕತ್ತ, ಈ ಮಗನಿಗೆ 6 ಮಾರ್ಕಸ್ ಕಟ್ ಮಾಡಂಗನತ್ತಿನ.
ಹಾ.
ಅಲ್ಲೋ ನಾ ಏಟ್ ಹಂಚ್ಕಿಟ್ಟಿದೀವು, ಈ ಮಗ ನಾನು ಹೊಟ್ಯಾಗ ಹುಟ್ಟಿನ ಒಂದ್ ಸೂರ್ ಹೊಂಡ್ಲಿಲ್ಲ ತಿಳ ನಾಳೆ ಬ್ಯಾರೆ ಹಾಕಂಗನ.
ಹೌದು.
ಏನತ್ತಾರ ಅವರು?
ಹಾ.
ಏನತ್ತಾರ ಇಲ್ಲಿ?
ಹಾ.
ಹೆಣ್ಣಂದರ ಎದ್ದಂಗ ಧರತಿ, ನಿನ್ನೊಳಗ ಐತಿ ಗಣಶಕ್ತಿ.
ಹೆಣ್ಣಂದರ ಎದ್ದನು ಧರತಿ, ಒಳಗ ಐತಿ ಘನಶಕ್ತಿ.
ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಬದಿ ಭಕ್ತಿ, ಅವರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಬದಿ ಭಕ್ತಿ, ಅವರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆವಿಷ್ಯ ಆಗಲೆಂದು ಅತಿ ಶಿರಬಾಗಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ
ಆಗಬಾರದು ನಾಯಿ ನೆಕ್ಕಿನ ಪನತಿ.
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿ ಪನತಿ.
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿನ ಪನತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯಿಂದ ಮಾಡಬತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯಿಂದ ಮಾಡಬತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳೋ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳೋ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಯಾವ ಕಾಲಕ ಏ ಯಾವ ಕಾಲಕ ಮತಿ ದೂರ ಹಿಡಿಯೋ ಗವಾಡಾತು ದೂರ ಹಿಡಿಯೋ ಒಂದಿಟ್ಟು. ಏ ಯಾವ ಕಾಲಕ ಕೆಡಬಾರದ ಮತಿ, ಸಂತಸ ಕೂನಂಗ ಇರಲಿರುವ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ, ಚಿತ್ತ ಉಣಸಿ ಪಡದಾಳ ತೃಪ್ತಿ.
ನೀಯಾಗಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯಿಂದ ಮಾಡಬತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯಿಂದ ಮಾಡಬತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳೋ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳೋ ಗರತಿ, ನಿಂದು ಬೆಳೆಯಲಿ ಭವದೊಳ ಕೀರ್ತಿ.
ಕರುನಾಡ ಕರಜಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದರ ಬಂದು ಬೆಳಗ್ಗೆ ಆರುತಿ. ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಹಿಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಹೇಳಿ ಎಂತ ನೀತಿ.
ನೀಯಾಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀನ ತರಗತಿ ನಿನಗ ನೆನಪರಲೆ, ನೀನ ಮಾತರಗತ್ತಿ ನಿನಗ ನೆನಪರಲೆ.
ಕರುನಾಡ ಕರಜಗಿಯ ಜಗ ಪ್ರಖ್ಯಾತಿ, ಆಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದರು ಬಂದು ಬೆಳಗ್ಗೆ ಆರುತಿ. ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಹಿತ ನೀತಿ.
ಕರಜಿಗೆ ಮಾಣಿಕನ ಕವಿತೆ ಭೀಮಣ್ಣ ಹೇಳಿ ಇಂತ ನೀತಿ.
ನೀಯಾಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳುವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿದ ಮಾಡಬದಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿದ ಮಾಡಬದಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳೋ ಗರತಿ ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ. ನೀ ಆಗಿ ಬಾಳೋ ಗರತಿ ನಿಂದ ಬೆಳೆಯಲಿ ಭವದೊಳ ಕೀರ್ತಿ.
ಅಂದ್ರ ಏನೇ ಆಗ್ಲಿ ನನ್ನ ಮಾತು ಕೇಳಿ ಪಾಪ ಎಲ್ಲ ಎದ್ದು ಹೆಣ್ಮಕ್ಳು ಹೋಗುವಂತ ಹೆಣ್ಮಕ್ಳು ಎಲ್ಲಾರು ಕುಂತಿರಿ ತಾಯಿಂದಿರ, ನಿಮಗ್ ಕೋಟಿ ಕೋಟಿ ನಮಸ್ಕಾರ ಅದ. ಕಾರ್ಯಕ್ರಮ ಬಹಳ ಚಂದ. ಯಾಕಂದ್ರೆ ನಾವ್ ಇಬ್ರೂನು, ನಮ್ಮ ಕಾಕಾವ್ರು ಯಾವಾಗ ಬಂದಿರೋ ಗೊತ್ತಿಲ್ಲ, ನಾವು 9:20 ನಿಮಿಷಕ್ಕೆ ಇಲ್ಲಿದ್ದ, ನನ್ಕ ಮುಂಚೆ ಅವ್ರು ಬಂದಿದ್ರು ಇಲ್ಲಿವರೆಗೆ. ಯಾಕಂದ್ರೆ ದೇವರ ಪಲ್ಲಕ್ಕಿ ಬರ್ಲಕ್ಕೆ ಒಂದ್ ಸ್ವಲ್ಪ ಲೇಟ್ ಆತು. ನಿಮಗೊಂದು ಸತ್ಯ ಮಾತ ಹೇಳಬೇಕು ಏನು ಹೇಳಬಾರ್ದು ನನಗೆ ತಿಳಿಯಲಾಗ್ಯದ. ಯಾಕೆ ಹೇಳ್ತೀನಿ ಅಂದ್ರ ಹೇಳಬಾರ್ದತ್ತೆ ಅನಸ್ತದ, ಆದ್ರೂ ಹೇಳುವಂತ ಮಾತದ. ಈ ಹುಡುಗ ತಾಳ ಬಡಿತಾನಲ್ಲ, ಒಂದ ಆಕಳ ಕರ ಹೋಗಿ ಅದಕ್ಕೆ ಗುದ್ದಿ ಹಾಲು ಕುಡಿತದ ಖರೆ, ನನಗೆ ತ್ರಾಸ ಆಗ್ಯದ ಅಂತೇಳಿ ಆಕಳ ಎಂದು ಹೇಳಿಲ್ಲ. ಉದಬತ್ತಿ ತಾನು ಸುಟ್ಕೊಂಡು ಇನ್ನೊಬ್ಬರಿಗೆ ಸುಗಂಧ ಕೊಡ್ತದ, ನನಗೆ ಸುಡ್ಲಕತ್ತೇಳಿ ಹೇಳಂಗಿಲ್ಲ. ಒಂದ್ ಮರ ತಾನು ಬಿಸಿಲಾಗ ನಿಂತು ಇನ್ನೊಬ್ಬರಿಗೆ ಬೆಳಕು ಕೊಡ್ತದ ಖರೆ, ಇನ್ನೊಬ್ಬರಿಗೆ ಹೇಳಂಗಿಲ್ಲ. ಪಾಪ ಹುಡುಗ ಸಂಜೆ ಮಾಡಿ 9:30 ಗಂಟೆಕ ಪರದೇಶ ಮಗ ಅದದು. ತಾಯಿ ಮತ್ತು ಅಜ್ಜಿ ಅವ ಮೂರೇ ಮಂದಿ, ಅವನ ಹೆಂಡತಿ ತವ್ರ ಮನೆಗೆ ಹೋಗಿದಾಳ. ರಾತ್ರಿ 9:30 ಗಂಟೆಕ ಆ ಹುಡುಗನ ಅಜ್ಜಿ ತಿರ್ಕೊಂಡಳ. ಆದ್ರ ಜೀಪ್ನಾಗ ಕೂತಳ್ಳಕತ್ತ ಪಾಪ. ಆದ್ರೆ ಯಾರ ಮುಂದೆ ಹೇಳ್ಬೇಡಪ್ಪ, ಸಭಾ ಹಾಳಾಗ್ತದ, ಹೊಟ್ಟೆ ಆ ದುಃಖ ನೀ ಸ್ಟೇಜ್ ಮ್ಯಾಗ ತರಬೇಡ ಅಂತೇಳಿ ನಾನು ಅವನಿಗೆ ಬಸ್ಕೊಂಡ್ ಬಂದಿದ್ದ.
ತಾವು ದಯವಿಟ್ಟು ಈ ಮಾತು ಕೇಳಿ. ಅವ ಜೀಪ್ನಾಗ ಅಳ್ಕೋತ ಕೂತಿದ್ದ, ಹೋಗ್ತಾನ ಅಳ್ತಾನ, ಮತ್ತೆ ಇಲ್ಲಿ ಬಂದು ಯಾರಿಗೂ ಗೊತ್ತಾಗ್ಲಾರ್ದಂಗ ಅವ್ನಿಗೆ ನಾನು ತಾಕೀತು ಮಾಡ್ಕೊಂಡ್ ಬಂದೀನಿ, ತೇಜ್ ಹಾಳಾಗ್ತದ. ಮನೆಯೊಳಗ ಇನ್ನೊಬ್ರಿಗೆ ಫೋನ್ ಹಚ್ಚಿ ಕರ್ಕೊಂಡು ಬರ್ಬೇಕಾದ್ರೆ ಅವ್ರ ಮನೆಯೊಳಗ ಪರಿಸ್ಥಿತಿ ಒಬ್ಬೊಬ್ರಿಗೆ ಕೆಟ್ಟಿರ್ತಪ್ಪ. ಇವತ್ತು ಅವ್ರ ಅಜ್ಜಿ ತೀರ್ಕೊಂಡಾಳ. ಭವಿಷ್ಯವಾಗಿ ನಾ 6 ಗಂಟೆ ತನ ಹಾಡ್ಬೇಕಂತ ಅಪೇಕ್ಷೆ ಪಡ್ತೀನಿ ನಾ. ಯಾಕಂತ ಕೇಳಿದ್ರ ಎಲ್ಲಾ ಕಲಾವಿದರು ಬೇರೆ ಅಂದ್ರ ನಾ ಹಿಂಗಿದ್ದೀನಿ ಅಂತೇಳಿ ದಿಮಾಕ್ ಹೇಳ್ಕೊಳ್ಳುವಂತ ಕಲಾವಿದರು ನಾವು ಆಗ್ಬೇಡ. ಜಗತ್ತಿನೊಳಗೆ ಕಲಾವಂತರು ಬಹಳ ಕೆಟ್ಟು ಹೋಗ್ಯಾರ. ನಮ್ ಡೊಳ್ಳಿನ ಹಾಡಿಕೆ ಕಲಾವಂತರು ಬಹಳ ಜನ ಕೆಡಿಸ್ಯಾರ. ನನಗೆ ಏಳು ಬೀಳು ನೋಡುವಂತ ಕಲಾವಿದನ ಅಲ್ಲ. ಒಬ್ಬೊಬ್ರು ಏನ್ ಮಾಡ್ತಾರ, ಸಣ್ಣವರು ದೊಡ್ಡವರು ಅಂತ ನೋಡಂಗಿಲ್ಲ, ಹ್ಯಾಂಗ ಬೇಕಾದಂಗ ಮಾತಾಡ್ತಾರ. ಆದ್ರೂ ಮಾತಿನೊಳಗ ಮಾತು ಬಹಳ ಫರಕವ. ಇವತ್ತ ಅಪ್ಪ ಮಗ ಇಷ್ಟು ಚಂದ ಮಾತಾಡ್ದೀವಿ, ನನಗೇನೂ ಬರ್ಲಿಲ್ಲ ಅಂದ್ರು ಮಂಡ ಧೈರ್ಯದಿಂದ ಅಂಥವ್ರ ಜೊತೆ ಇವತ್ತು ಇಲ್ಲಿ ತನ ನಾ ವಾದ ಮಾಡೀನಿ. ಯಾಕಂತ ಕೇಳಿದ್ರ ಬಹಳಷ್ಟು ಬಲ್ಲವರು, ಅಂಥವ್ರ ಜೊತೆ ವಾದ ಮಾಡೀನಿ. ಅಪ್ಪಿತಪ್ಪಿ ಏನಾದ್ರು ಅವರಿಗೆ ಒಂದ್ ಸ್ವಲ್ಪ ಏನಾರೇ ನನ್ನ ಬಾಯಿಯಿಂದ ಏನಾದ್ರು ಲೋಪದೋಷಗಳಾಗಿದ್ರ ನೀವು ಕ್ಷಮ ಮಾಡ್ಬೇಕು. ಅಂತ ಹಿರಿಯ ಮನುಷ್ಯ ಆಗತ್ತ ಪ್ರಕಾಶ ಏನ್ರಿ ತಪ್ಪು ಮಾತಾಡ ಅಂತೇಳಿ ನಿಮಗೆ ಏನಾದ್ರು ಎಲುವಿಲ್ಲದ ನಾಲಿಗೆ ಏನಾದ್ರೂ ಎಡವಿ ಮಾತಾಡಿಲ್ಲ, ಆದ್ರೂ ಹೋಗಿ ತಂದರು ತಾವೆಲ್ಲ ಕ್ಷಮ ಮಾಡ್ಬೇಕು. ನಮಗಿದು ಒಂದು ಕಾರ್ಯಕ್ಕ ತಾವೆಲ್ಲ ತಾಯಿ ತಂದೆ ಸ್ವರೂಪರಾಗಿ ನಮಗ್ ಬೀಳ್ಕೊಡ್ಬೇಕು. ನಮ್ಮ ಕಾಕವ್ರು ಅವರು ಎಲ್ಲೋ ದೂರ ಹಾಡ್ಲಕ್ ಹೋಗೋರದಾರ. ನನಗವರು ನೀ ಹಾಡ್ಬೇಕು, ನಾ ಹೋಗ್ತೀನಿ ಮಗನ ಅಂದಿದ್ರು. ಇವತ್ತು ನಾನೇ ಅವ್ರಿಗೆ ಇಲ್ಲಿ ನಿಂದ್ರಿಸಿ ನಾನೇ ಹೋಗುವಂತ ಪಾಳೆ ಬಂದದ. ಆ ಹುಡುಗನ ಮನೆಯೊಳಗ ಖಾಸ್ ಅವ್ರ ಅಪ್ಪನ ಆ ಹುಡುಗಗೆ ಬೆಳೆಸಿದ ಅಜ್ಜಿನೇ ಇವತ್ತು ತಿರ್ಕೊಂಡಾಳ. ತಾವೆಲ್ಲ ದಯವಿಟ್ಟು ನಮಗ ಬೀಳ್ಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ಈ ಕಾರ್ಯಕ್ರಮ ನಮ್ಮ ಸರ್ಜೋಡಿ ಕಲಾವಂತರು ಒಪ್ಪಿಸಿ ತಮ್ಮೆಲ್ಲರ ಆಶೀರ್ವಾದ ಇದ್ರ ಮುಂದೊಂದು ದಿನ ಯಾವುದೇ ಈ ಊರೊಳಗೆ ಕಾರ್ಯಕ್ರಮ ಇದ್ರ, ಇವತ್ತು ಹೆಚ್ಚು ಕಡಿಮೆ ಸೂರ್ಯನೊಳಗೆ ಹೆಚ್ಚು ಕಡಿಮೆ ಆದ್ರೂ ಕೂಡ ನಾಳೆ ಒಂದಿನ ನಿಮ್ಮ ಊರಂದು ದೊಡ್ಡ ಕಮಿಟಿಯವ್ರು ಯಾರು ಫೋನ್ ಮಾಡಬೇಡ್ರಿ. ಜೋಡ್ ಕುರುಳಿದಿಂದ ಒಂದು ಸಣ್ಣ ಹುಡುಗ ನಾವು ಜೋಡ್ ಕುರುಳಿ ಫೋನ್ ಮಾಡಿದ್ರ 1 ರೂಪಾಯಿ ಮುಗಿಸಲಾರ್ದೆ ಇವತ್ತು ನಾ ಈ ಇದು ಭಂಡಾರ ಮುಗಿಸಿ ತಪ್ಪದಂಡಕ್ಕಾಗಿ 1 ರೂಪಾಯಿ ಯಾರಿಗೆ ಮಾತಾಡ್ಲಾರ್ದೆ ಒಂದು ಸಣ್ಣ ಹುಡುಗ ನನಗೆ ಫೋನ್ ಮಾಡಿ ಜೋಡ್ ಕುರುಳಿ ಊರಿಗೆ ಬಂದು ಹಾಡ್ತೀನಿ ಅಂತೇಳಿ ನಿಮಗೆ ಪ್ರಮಾಣಬದ್ಧವಾಗಿ ಮಾತು ಕೊಟ್ಟು ಹೋಗ್ತೀನಿ ನಿಮ್ಮ ಊರಾಗ. ಅದಕ್ಕೆ ತಾವೆಲ್ಲ ನಮಗ ಬೀಳ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದು.